ನಮಸ್ಕಾರ ರೀ ಎಲ್ಲರಿಗೂ. ಮಾಡಬೇಕಾಯ್ತು ಸಿಂಕ್ ಒಳಗೆಲ್ಲ ಕೈ ತೊಗೊಂಡ್ಬಿಟ್ಟಿರ್ತಾನೆ, ಕಲರ್ ಆಗಿಬಿಟ್ಟಿರ್ತೈತಿ. ಅದಕ್ಕನ ಮತ್ತೊಮ್ಮೆ ಎಲ್ಲ ಅವ್ನು ಬೈಕೊಂತ ಕ್ಲೀನ್ ಮಾಡತ್ತಿದ್ನಿ. ನೀವು ಹಿತ್ತಲ್ನಾಗ ಕೂತ್ ಪೇಂಟ್ ಮಾಡಿರಿ, ಏನೋ ಕಲರ್ ಮಾಡೋದಿದ್ರು ಏನು ಮಾಡೋದಿದ್ರು ಎಲ್ಲ ಕಡೆ ಚೆಲ್ಲಾಡ್ತೀರಿ, ನನಗೆ ಒರ್ಸ್ಕೊತ ಕೊಂಡ್ರೋದಾಗ್ತತಿ, ಹಂಗೆ ನನಗೆ ಬಿಡೋಕೆ ಆಗಂಗಿಲ್ಲ. ಅದು ಒಂದೇ ಕಡೆ ಬಿದ್ದಿತ್ತು, ಆದ್ರೂ ನಾವು ಹೆಜ್ಜೆ ಇಟ್ಟಂದ್ರೆ ಅದು ಮತ್ತೆಲ್ಲ ಕಡೆ ಆಗಿಬಿಡ್ತೈತಿ ಅಂಥೇಳಿ ಎಲ್ಲ ಒರ್ಸಾತೀನಿ. ಜಾಸ್ತಿ ಪೇಂಟ್ ತೊಗೊಂಬಂದಾನ ಅವರನ್ನ ಎಲ್ಲನೂ. ಆ ಪೇಂಟ್ಗಳಂದ್ರೆ ಅವ್ನಿಗೆ ಭಾಳ ಇಷ್ಟ ಆಗಿಬಿಟ್ಟತಿ. ದೊಡ್ಡವ್ರು ಯೂಸ್ ಮಾಡೋ ಪೇಂಟ್ಗಳನ್ನ ಅವಂಗ ಇಸ್ಕೊಂಡು ಮಾಡಾತಿದ್ದ. ಅದಕ್ಕೆ ಹಿಂಗೆ ಮಾಡ್ತಾರೆ ಹುಡುಗರು, ಅದಕ್ಕೊಂದು ಈಗೆಲ್ಲ ಟೈಮ್ ಪಾಸ್ ಮಾಡ್ತಾರೆ ಬಿಡು ಮಾಡಲಿ ಅಂತ ಹೇಳ್ಬಿಟ್ಟಿವಂದ್ರೆ ಎಲ್ಲ ಚೆಲ್ಲಾಡ್ಬಿಟ್ಟಿರ್ತಾರೆ. ಅದು ಮತ್ತೊಂದು ನಮಗೆ ಕೆಲಸನ ಆಗಿಬಿಡ್ತೈತಿ. ಹೀಗಾಗಿ ಎಲ್ಲನೂ ಮತ್ತು ಮಾಡೋ ಕೈಲೇ ಮಾಡತ್ತಾನಿ, ಇನ್ನು ಕಂಪ್ಲೀಟಾಗಿ ಡೀಪ್ ಕ್ಲೀನಿಂಗ ಮಾಡಿಬಿಟ್ರೆ ಆಯ್ತು ಅಂಥೇಳಿ ನಾ ಎಲ್ಲನೂ ಮತ್ತೊಮ್ಮೆ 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 ಎಲ್ಲ ಕ್ಲೀನಾಗಿ ಒರ್ಸಾಕತೈತ್ನಿ. ಒರೆಸಿ ಅವ್ರನ್ನ ಹೊರಗೆ ಕುಂಡ್ರಿ ನೀವು ಅಂತ ಹೇಳತ್ತಿದ್ನಿ, ಅದು ಆರು ಮಟ್ಟ ಬರಬ್ಯಾಡ್ರಿ ಅಂಥೇಳಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಾನು ಇವತ್ತು ಪನ್ನೀರ್ ಪಲ್ಯನ ಮಾಡೋದು ತೋರ್ಸಾಕ್ತೀನಿ. ನಮ್ಮ ಮನೆಯೊಳಗೆ ಇರೋದ್ರಲ್ಲೇನ ನಾವು ಮಾಡ್ಬೋದು, ಹ್ಯಾಂಗೆ ಈಸಿಯಾಗೇನ ಅಂತ ನಾನು ನಿಮ್ಗೆ ತೋರ್ಸತ್ತೀನಿ. ಇದಕ್ಕೇನು ಭಾಳ ಐಟಮ್ಸ್ ಏನು ಬೇಕಾಗಿಲ್ಲ. ಇವಾಗ ನಾ ಏನು ಸಿಮ್ಲಾ ಮಿರ್ಚಿ ಅಂತ ಇದು ಕಂಪಲ್ಸರಿ ಬೇಕು. ಗ್ರೇವಿ ಸಿಮ್ಲಾ ಮಿರ್ಚಿ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕೈತಿ. ಸಿಮ್ಲಾ ಮಿರ್ಚಿ, ಟೊಮೆಟೊ, ಉಳ್ಳಾಗಡ್ಡಿ ಮೂರನ್ನು ನಾನು ಎಣ್ಣೆ ಹಾಕ್ಕೊಂಡ ಒಂದು ಸ್ವಲ್ಪ ಚಲೋ ತಂಗೆ ಫ್ರೈ ಮಾಡ್ಕೊಂಡಾನಿ. ಭಾಳ ಹೊತ್ತಿಸ್ಬೇಡ್ರಿ, ಭಾಳ ಹಸಿನೂ ಇರಬಾರ್ದು. ಅದರೊಳಗಿನ ನೀರೆಲ್ಲ ಹಿಂಗೆ ಬಿಟ್ಟು ಚಲೋ ತಂಗೆ ಫ್ರೈ ಆದ್ರೆ ಸಾಕು. ಇದನ್ನು ಒಂದಷ್ಟು ಫ್ರೈ ಮಾಡ್ಕೋಬೇಕು. ಮತ್ತು ಸಿಮ್ಲಾ ಜಾಸ್ತಿ ಗ್ರೇವಿ ಆಗ್ಲಂತ ಜಾಸ್ತಿ ಟೊಮೆಟೊ ಹಾಕೊಂಡ್ರೆ ಹುಳಿ ಆಗ್ತೈತಿ ಪಲ್ಯ. ನಾಳೆ ಮರುದಿನ ಏನಾದರೂ ಉಳಿದ್ರೆ ತೀರಾ ಹುಳಿ ಆಗ್ತೈತಿ. ಅದಕ್ಕೆ ನಾ ಜಾಸ್ತಿ ಉಳ್ಳಾಗಡ್ಡಿ ಜಾಸ್ತಿ ಟೊಮೆಟೊಗಿಂತ ಒಂದಿಷ್ಟು ಸಿಮ್ಲಾ ಮಿರ್ಚಿನ ಒಂದು 4 ಸಿಮ್ಲಾ ಮಿರ್ಚಿ ಹಾಕೊಂಡು ನಾನೇನು ದೊಡ್ಡ ದೊಡ್ಡ ಬರ್ತಾವಲ್ಲ, ದಪ್ಪ ಹಸಿ ಇದನ್ನ ದೊಣ್ಣೆಗಾಯಿ ದಪ್ಪಂಗೆ ಬರ್ತಾವಲ್ಲ, ಅದು ಖಾರ ಇರಂಗಿಲ್ಲ, ಅಂಥವಕ್ಕೆ ಸಿಮ್ಲಾ ಮಿರ್ಚಿ ಅಂತಾರೆ ಅವು. ಅದಾದ್ಮೇಲೆ ನಾನು ಅದನ್ನೆಲ್ಲ ಫ್ರೈ ಮಾಡ್ಕೊಂಡು ಆಮೇಲೆ ಪನ್ನೀರನ್ನು ಕಟ್ ಮಾಡಿ ತಗೊಳತಾನಿ. ಪನ್ನೀರ ಏನೈತಲ್ಲ ಚಲೋ ಒಂದು ಪ್ಯಾಕೆಟ್ ಒಳಗೆ ಪ್ಯಾಕ್ ಆಗಿದ್ದನ್ನು ತರಬೇಕು. ಆದಷ್ಟು ಕುಲ್ಲ ಇರೋದನ್ನು ತರಬಾರ್ದು, ಅದು ಚಲೋ ಇರಂಗಿಲ್ಲ. ಮತ್ತು ಅದನ್ನು ಒಂದು ಟೈಮು ಏನಾದ್ರು ಇಟ್ಟಿವಂದ್ರೆ ಸರಿನೂ ಆಗಂಗಿಲ್ಲ. ಕೈಗೆ ಹಿಂಗೆಲ್ಲ ಕಟ್ ಮಾಡಾಕತ್ರ ಫುಲ್ ಮೆತ್ಕೊಂಡಂಗೆ ಆಗಿಬಿಡ್ತೈತಿ ಕುಲ್ಲ ತೊಗೊಂಬಂದೀವಂದ್ರೆ. ಮತ್ತು ಪ್ಯಾಕೆಟ್ ಪನ್ನೀರ್ ಏನೈತಿ, ಇದು ಅಮೂಲ್ ಅದು ಇವೆಲ್ಲ ಕ್ವಾಲಿಟಿ ಕಂಪ್ನಿ ಸಿಗ್ತಿರ್ತಾವಲ್ಲ, ಅದು ಅವತ್ತಿಂದ ಅವತ್ತು ಅಲ್ಲಿ ಸೇಲ್ ಆಗ್ತಿರ್ತಾವೆ. ತರುವಾಗ ಡೇಟ್ ಅದು ನೋಡ್ಕೊಂಡು ತೊಗೊಂಬರ್ರಿ ಪ್ಯಾಕೆಟನ್ನು. ಅಷ್ಟು ಒಂದಿನ ಇದ್ದರೂ ತೊಗೊಂಬರ್ರಿ, ಜಾಸ್ತಿ ದಿನ ಇದ್ರೆ ತರಕ್ಕೆ ಹೋಗಬೇಡ್ರಿ. ಒಂದಿನ ನಾವು ಮನೆಯೊಳಗೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ಫ್ರೀಜರ್ ಒಳಗೆ ಇಟ್ಟಿವಂದ್ರೂ ಚಲೋನೇ ಇರ್ತೈತಿ. ನಾನು ಹಂಗೆ ನೀನೇನೆ ತೊಗೊಂಬಂದಿದ್ರು ಫ್ರೀಜರ್ ಒಳಗೆ ಹಂಗೆ ಇಟ್ಟಿದ್ನಿ, ಪಲ್ಯ ಎಲ್ಲ ಐತಿ ಬ್ಯಾಡ ಅಂತ. ಈಗ ಇದನ್ನು ಮರುದಿನ ಮಾಡಾಕತ್ತಿದ್ನಿ, ತಂದು ಮರುದಿನನ.
ಅದನ್ನೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಇದನ್ನ ಪನೀರನ್ನು ಒಂದು ಸ್ವಲ್ಪ ನಾನು ಫ್ರೈ ಮಾಡಿ ತಗೊಳತ್ತಾನೆ. ಇದಕ್ಕೆ ಒಂದು ಚೂರು ಅರ್ಶಿಣದ ಪುಡಿ ಮತ್ತು ಬೇಕಿದ್ರೆ ಖಾರ ಪುಡಿನೂ ಹಾಕೋಬೋದು. ಅರ್ಶಿಣದ ಪುಡಿ ಕಲರ್ ಚಲೋ ಬರ್ತೈತಿ ಅನ್ನೋ ಕಾರಣಕ್ಕಾಗಿ ಅರ್ಶಿಣದ ಪುಡಿ ಮತ್ತು ಎಣ್ಣೆ ಹಾಕೊಂಡು ಒಂಚೂರನ ನಾನು ಫ್ರೈನ ಮಾಡ್ಕೊಳತ್ತಾನೆ. ಹಂಗನ ಹಸಿದ ಹಾಕೋದಕ್ಕಿಂತ ಒಂಚೂರು ಫ್ರೈ ಮಾಡ್ಕೊಂಡು ಹಾಕೊಂಡ್ರೆ ಇನ್ನಟ್ಟು ಟೇಸ್ಟ ಜಾಸ್ತಿ ಆಗ್ತೈತಿ ಅನ್ನೋ ಕಾರಣಕ್ಕಾಗಿ ಹಂಗನೂ ಹಾಕ್ಬೋದು. ಆದ್ರೆ ಈ ಥರ ಮಾಡ್ಕೊಂಡಿವಂದ್ರೆ ಇನ್ನೂ ಒಂಚೂರು ಚಲೋ ಆಕೈತಿ ಅಂಥೇಳಿ. ಇದು ರೆಸ್ಟೋರೆಂಟ್ ಒಳಗೆ ಏನೇನೆಲ್ಲ ಬಳಸ್ತಿರ್ತಾರೆ, ಏನೇನೆಲ್ಲ ಹಾಕಿ ಪನ್ನೀರನ್ನು ಮಾಡ್ತಿರ್ತಾರೆ. ಈಗ ನಾನೇನು ಗ್ರೇವಿ ಮಾಡಿ ತೋರ್ಸತ್ತನಲ್ಲ, ಇದು ಸೇಮ್ ಹಂಗೆ ಆಗಿರ್ತೈತಿ, ಟೇಸ್ಟೂ ಹಂಗಾಗಿರ್ತೈತಿ, ಗ್ರೇವಿನೂ ಹಂಗಾಗಿರ್ತೈತಿ. ನೋಡಿರಿ ಬೇಕಿದ್ರೆ ನೀವು. ಇದು ನೋಡಿರಿ, ಇವಾಗ ನಾನು ಒಂದಿಷ್ಟು ಕೆಂಪು ಬಣ್ಣಕ್ಕೆ ಬರೋ ಮಟನೂ ಫ್ರೈ ಮಾಡ್ಕೊಂಡು, ತೀರಾ ಚಮಚೆ ಅಂದ್ರೆ ತಿರ್ವಾಡಕ್ಕೆ ಹೋಗ್ಬ್ಯಾಡ್ರಿ, ಒಡಿತಾವ. ಒಂದು ಸ್ವಲ್ಪ ಬೋಗಾನಿ ಆ ಕಡೆ ಈ ಕಡೆ ಹಿಡ್ಕೊಂಡು ನಾನು ಇದನ್ನು ಮಾಡಿರ್ತೀನಿ ಮೇಲೆ ಕೆಳಗೆ. ಒಂದು ಸ್ವಲ್ಪ ಕೆಂಪಾದ್ಮೇಲೆ ಈಗ ನಾನೇನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಮಿಕ್ಸರ್ಗೆ ಹಾಕೊಂಡು ಉಳ್ಳಾಗಡ್ಡಿ, ಸಿಮ್ಲಾ ಮಿರ್ಚ, ಟೊಮೆಟೊ ಮೂರನ್ನು ನಾನು ಫ್ರೈ ಮಾಡ್ಕೊಂಡಿದ್ನಿ. ಅದಕ್ಕೆ ಒಂದು ಸ್ವಲ್ಪ ಈ ಗ್ರೇವಿಗೆ ನಾನು ಇದ್ರೊಳಗೆ ಎಳ್ಳು ಹಾಕೊಳತ್ತನಿ. ಬಿಳಿ ಎಳ್ಳು ಅಂತಾರಲ್ಲ, ತಿನ್ನು ಎಳ್ಳು, ಆ ಎಳ್ಳನ್ನು ಹಾಕೊಂಡ್ರೆ ಇಷ್ಟು ಚಲೋ ಗ್ರೇವಿ ಆಗ್ತೈತಿ ಅಂದ್ರೆ ಎಣ್ಣೆ ಕಡಿಮೆ ಹಾಕಿದ್ರೂ ಎಣ್ಣೆ ಜಾಸ್ತಿನೇ ಬಿಡ್ತೈತಿ, ಅದು ಅಷ್ಟೊಂದು ಗ್ರೇವಿ ಸೂಪರಾಗಿರ್ತೈತಿ. ಎಳ್ಳನ್ನು ನಾನು ಒಂದಿಟ್ಟು ಜಾಸ್ತಿನೇ ಹಾಕೊಳಕತ್ತೀನಿ. ಮತ್ತು ಪ್ರೆಗ್ನೆಂಟ್ ಅದು ಇದ್ದವ್ರು ಇದ್ರಂದ್ರೆ ಎಳ್ಳನ್ನು ಜಾಸ್ತಿ ಬಳಸಬ್ಯಾಡ್ರಿ, ಇಲ್ಲ ಹಾಗೇನಿಲ್ಲ ಅನ್ನೋರು ಹಾಕೋಬೋದು. ಎಷ್ಟು ಬೇಕಾದಷ್ಟು ನಾ ಜಾಸ್ತಿನೇ ಎಳ್ಳು ಹಾಕೊಂಡನಿ. ಇದನ್ನು ಗ್ರೇವಿ ಮಾಡಿ ತಕ್ಕೊನಿ. ನಾನು ಮತ್ತೊಮ್ಮೆ ಹೇಳತ್ತೀನಿ, ಈಗ ನಾನು ಗ್ರೇವಿ ಮಾಡ್ಕೋಬೇಕಾರೆ ಬರೀ ಟೊಮೆಟೊ, ಉಳ್ಳಾಗಡ್ಡಿ, ಸಿಮ್ಲಾ ಮಿರ್ಚ ಮತ್ತು ಗ್ರೇವಿಗೆ ಮೇಲೆ ಬಿಳಿ ಎಳ್ಳು ಹಾಕೊಂಡ ನಾನು ಮಿಕ್ಸರ್ಗೆ ಹಾಕಿ ತಕ್ಕೊಂಡನಿ. ಅದ್ರದ್ದು ಗ್ರೇವಿ ಏನಾಗಬೇಕಂದ್ರೆ ಸಾಫ್ಟ್ ಹಂಗೆ ಮಾಡಿ ತಕ್ಕೊಂಡನಿ. ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ನಿ. ಎಣ್ಣೆ ಒಳಗನ ನಾನು ಸೀದನ ಇದು ಹಾಕಿಬಿಟ್ನಿ ಖಾರ ಪುಡಿ. ಯಾಕಂದ್ರೆ ಎಣ್ಣೆ ಒಳಗೆ ಖಾರ ಪುಡಿ ಹಾಕೋದ್ರಿಂದ ಗ್ರೇವಿ ಚಲೋ ಆಕ್ಕೈತಿ ಅನ್ನೋ ಕಾರಣಕ್ಕಾಗಿ. ಅದ್ರೊಳಗೆ ನಾನು ಮತ್ತೇನು ಒಗ್ಗರ್ಣೆನ ಹಾಕಿಲ್ಲ. ಉಳ್ಳಾಗಡ್ಡೆ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಅದು ಇದು ಒಗ್ಗರ್ಣೆನ ನಾನು ಏನಂದ್ರೆ ಏನೂ ಹಾಕಿಲ್ಲ. ಬರೀ ಡೈರೆಕ್ಟಾಗಿ ಎಣ್ಣೆ ಒಳಗನ ಕೆಂಪು ಖಾರ ಬಂಗಿ ಪುಡಿ ಅಂತೀವಿ ನಾವು, ಖಾರ ಪುಡಿ, ಆ ಖಾರನ ಹಾಕೊನಿ. ಅದನ್ನು ಹಾಕೊಂಡ ನಾನೇನು ಗ್ರೇವಿ ಮಾಡಿ ಇಟ್ಕೊಂಡಿದ್ನೆಲ್ಲ ನಿಮಗೆ ತೋರಿಸಿದ್ನಿ, ಆ ಗ್ರೇವಿನ ಎಣ್ಣೆ ಒಳಗೆ ಹಾಕೊಂಡ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳತ್ತಾನೆ ನೋಡ್ರಿ. ನಿಮಗೆ ಪೂರ ಅದು ಎಣ್ಣೆ ಒಳಗೆ ಕುಡ್ಕೋಬೇಕು. ನಾವು ಬಿಳಿ ಎಳ್ಳು ಹಾಕಿರೋದ್ರಿಂದ ಅದು ತಾನಾಗೇನೆ ಒಂಚೂರು ಎಣ್ಣೆ ಅಂಶ ಇರೋದ್ರಿಂದ ಎಳ್ಳು ಇನ್ನು ಬಿಟ್ಕೋತೈತಿ, ಏನದು ಎಣ್ಣೆ ಬಿಡ್ತೈತಿ, ಅದ ಗ್ರೇವಿ ಮಸ್ತ್ ಆಗ್ತೈತಿ. ಮತ್ತು ಇದ್ರಾಗ ಬೇಕಿದ್ರೆ ನೀವು ಒಂದಷ್ಟು ಗೋಡಂಬಿನೂ ಹಾಕೊಂಡು ಗ್ರೇವಿ ಮಾಡ್ಕೋಬೋದು. ಪನೀರ್ಗೆ ಮತ್ತು ಕಾಜು ಕರಿಗೆ ಈ ಥರ ಗ್ರೇವಿ ಮಾಡ್ಕೊಂಡ್ರೆ ಮಸ್ತಾಗಿರ್ತೈತಿ. ನಾ ಕಾಜು ಕರಿ ಗ್ರೇವಿನೂ ಮಾಡ್ಬೇಕಾರೆ ಇದು ಸೇಮ ಗ್ರೇವಿ ಮಾಡಿರ್ತಾನೆ. ಪನೀರ್ ಹುರ್ಕೊಂಡನೆಲ್ಲ ಅದ ಜಾಗದಾಗ ಕಾಜುನ ಹುರ್ಕೊಂಡಿರ್ತನು.
ಇವಾಗ ಗ್ರೇವಿಗೆ ನಮಗೆ ಎಷ್ಟು ನೀರು ಬೇಕಲ್ಲ ಅಷ್ಟನ್ನು ನೀರು ಹಾಕ್ಕೋಬೇಕು. ಗ್ರೇವಿ ತೀರಾ ಅಳಕ ಆಗಬಾರ್ದು, ನೀರು ಒಂದು ಕಡೆ ಇದು ಒಂದು ಕಡೆ. ತೀರಾ ಅಂದ್ರೆ ತೀರಾ ತಿನ್ಲಾಕ ಬರಲಾರ್ದಷ್ಟು ಗಟ್ಟಿನೂ ಆಗಬಾರ್ದು. ಒಂದು ಹದಕ್ಕೆ ಗ್ರೇವಿಗೆ ಹೆಂಗೆ ಬೇಕಲ್ಲ ಹಂಗೆ ನೋಡಿರಿ. ಈಗ ನಮ್ಮ ಗ್ರೇವಿ ಸಾಫ್ಟ್ ಹಂಗೆ ನಾನು ಮಿಕ್ಸರ್ಗೆ ಹಾಕೀನಿ, ತರಿ ತರಿ ಹಾಕಿರಲಿಲ್ಲ, ಫುಲ್ ಪೇಸ್ಟ್ ಮಾಡ್ಕೊಂಡಿದ್ನಿ. ಆ ಪೇಸ್ಟ ಎಣ್ಣೆ ಒಳಗೆ ನಾವು ಹಾಕಿ ತಿರುವ್ಯಾಡಿದ್ರಿಂದ ಅದನ್ನು ಒಂಚೂರು ಚಲೋ ಆಗ್ತೈತಿ. ಚಲೋ ತಂಗೆ ತಿರುವ್ಯಾಡ್ಕೊಂಡ ಬೇಯಿಸ್ಕೊಂಡ ಆಮೇಲೆ ನಾನು ಹುರಿದು ಇಟ್ಕೊಂಡಿರುವಂಥ ಪನ್ನೀರನ್ನು ಅದ್ರೊಳಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ನಾನೇನು ಪನ್ನೀರನ್ನು ಸ್ವಲ್ಪ ಎಣ್ಣೆ ಅರ್ಶಿಣದ ಪುಡಿ ಹಾಕಿ ಏನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನು ನಾವೀಗ ಗ್ರೇವಿ ಒಳಗೆ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಎರಡು ಕೂಡ ಒಂದು ಕುದಿ ಕುದಿ ಬರ್ಬೇಕಂತಾರಲ್ಲ ಹಂಗೆ ಎರಡು ಒಮ್ಮೆ ಕುದ್ರೆ ಅದು ಪನ್ನೀರೆಲ್ಲ ಅದ್ರದ್ದು ಉಪ್ಪು ಖಾರನ ಎಲ್ಲ ಹೀರ್ಕೊಂಡಿರ್ತೈತಿ. ಆವಾಗ ಎರಡು ಒಮ್ಮೆ ಕುತ್ತಂದ್ರೆ ಚಲೋ ಆಕತಿ. ಕುದ್ದ ಮೇಲೆ ಹಾಕಿದ್ರು ಬರ್ತೈತಿ, ಆದ್ರೆ ಕುದಿದ್ರೊಳಗೆ ಒಂದು ಸ್ವಲ್ಪ ಒಂದು ಕುದಿ ಕುದಿಸಿದೀವಿ ಅಂದ್ರೆ ಅದೆಲ್ಲ ಹೀರ್ಕೊಂಡಿರ್ತೈತಿ ಉಪ್ಪು ಖಾರ, ಆವಾಗ ಕರೆಕ್ಟ್ ಆಗ್ತೈತಿ. ಮಟ್ರ್ ಪನ್ನೀರ ಮಾಡಬೇಕಾಗಿತ್ತು, ಹಸಿ ಮಟ್ರ ನನಗೆ ಸಿಗಲಿಲ್ಲ ಮಾರ್ಕೆಟ್ ಒಳಗೆ. ಮತ್ತು ನನಗೆ ಹಸಿ ಮಟ್ರ ಹಾಕಿರನ ಚಲೋ ಅನಿಸ್ತೈತಿ. ಒಣ ಮಟ್ರನು ರಾತ್ರಿ ನೆನೆ ಇಟ್ಟು ಕುಕ್ಕರ್ ಕುದಿಸ್ಕೊಂಡು ಹಾಕ್ಬೋದಾಗಿತ್ತು. ಆದರೂ ಇದಕ್ಕೆ ಹಸಿ ವಟಾಣಿ ಹಾಕಿದ್ರನ ಚಲೋ ಅಂಥೇಳಿ. ಮತ್ತು ಇದಕ್ಕೆ ಬೇರೆ ಯಾವ ಮಸಾಲೆನೂ ನಾನು ಹಾಕಿಲ್ಲ. ಇದಕ್ಕೆ ಒಂದು ನಾನು ಮ್ಯಾಗಿ ಮಸಾಲೆ ಪ್ಯಾಕೆಟನ್ನು ನಾನು ಡಿಮಾರ್ಟ್ ಒಳಗೆ ತಂದಿರ್ತೇನೆ, ಫುಲ್ ಪ್ಯಾಕೆಟ್ಗಳು ಸಿಗ್ತಾವಲ್ಲೇ. ಪೂರಾ ಒಂದು ಸರಾನ ತೊಗೊಂಬಂದಿದ್ದು ನಾನು ಕಂಪ್ಲೀಟಾಗಿ. ಅದನ್ನು ಈ ಥರ ಗ್ರೇವಿಗಳಿಗೆಲ್ಲ ಯೂಸ್ ಮಾಡಿರ್ತೇನೆ, ಸಿಕ್ಕಾಪಟ್ಟೆ ಟೇಸ್ಟ ಆಗ್ತೈತಿ ಅದಕ್ಕೆ. ಮತ್ತೇನು ನಾನು ಇದ್ರೊಳಗೆ ಬೇರೆ ಮತ್ತು ಧನಿಯಾ ಆಗಲಿ, ಜೀರಾ ಪೌಡ್ರ್ ಆಗಲಿ, ಗರಂ ಮಸಾಲ, ಸುಹಾನ ಮಸಾಲ ಯಾವುದನ್ನು ನಾನು ಇದಕ್ಕೆ ಸೇರಿಸ್ಕೊಂಡಿಲ್ಲ. ಬರೀ ಅದೊಂದು ಪ್ಯಾಕೆಟನ್ನು ಹಾಕೊಂಡ್ರೆ ಸಾಕು, ಕಂಪ್ಲೀಟ್ ಎಲ್ಲ ಮಸಾಲೆಗಳ ಫ್ಲೇವರ್ ಅದ್ರೊಳಗೆ ಬಂದು ಬಿರ್ತೈತಿ. ಮತ್ತು ಟೇಸ್ಟಿಂಗ್ ಪೌಡ್ರ್ ಇರ್ತೈತಿ ಮ್ಯಾಗಿ ಮಸಾಲೆ ಒಳಗೆ. ಟೇಸ್ಟಿಂಗ್ ಪೌಡ್ರ್ ಇರೋದ್ರಿಂದ ಅದು ಟೇಸ್ಟ ಇನ್ನೂ ಜಾಸ್ತಿ ಆಗ್ತೈತಿ ಪಲ್ಯದ. ಈಗ ಕಂಪ್ಲೀಟಾಗಿ ಪಲ್ಯ ರೆಡಿ ಆದಮೇಲೆ ನಮ್ಮದು ಪನ್ನೀರ ಆವಾಗ ನಾನು ಮೇಲೆ ಒಂಚೂರು ಕೊತ್ತಂಬರಿನ ಉದುರಿಸಿಬಿಟ್ನಿ. ಈಗ ರೆಡಿ ಆಯ್ತು ನೋಡಿರಿ ನಮ್ದು ಪನ್ನೀರ. ಇದನ್ನು ಯಾವ ಚಪಾತಿ, ಅನ್ನ, ರೊಟ್ಟಿ ಜೋಡಿ ಅಷ್ಟು ಸರಿ ಹತ್ತಂಗಿಲ್ಲ. ಮತ್ತು ತಂದೂರಿ ರೊಟ್ಟಿ, ರುಮಾಲಿ ರೊಟ್ಟಿ ಇದ್ರ ಜೋಡಿ ಎಲ್ಲ ಪುಲ್ಕ ಇದ್ರ ಜೋಡಿ ಎಲ್ಲ ಮಸ್ತಾಗಿರ್ತೈತಿ. ನೀವು ನೋಡಾಕ್ತಿರ್ಬೇಕು, ಸೇಮ್ ಆಗಿರ್ತೈತಿ ಅಲ್ರಿ ಗ್ರೇವಿ. ಹೋಟೆಲ್ಗಳಲ್ಲೆಲ್ಲ ನಾವು ಆರ್ಡ್ರ್ ಮಾಡಿರ್ತೀವಿ ಪನ್ನೀರ, ಮಟ್ರ್ ಪನ್ನೀರ, ಅದು ನೋಡಾಕ ಹಿಂಗೆ ಸೇಮ್ ಆಗಿರ್ತೈತಿ. ಅದಕ್ಕೆ ಎಷ್ಟು ಒಂದು ಪ್ಲೇಟು ಒಂದು ಸರ್ವ್ ಮಾಡಿದ್ದಕ್ಕೆ ಎಷ್ಟು 200 200 ಇಷ್ಟೆಲ್ಲ ಇರ್ತೈತಿ. ಅದಕ್ಕಿಂತ ನಾವು ಮನೆ ಒಳಗೆ ಇರೋದ್ರಾಗನ ನಾವು ಈ ಥರ ಎಲ್ಲ ಗ್ರೇವಿ ಮಾಡ್ಕೊಂಡೀವಂದ್ರೆ ಎಷ್ಟು ಮಸ್ತಾಗಿರ್ತೈತಿ. ನೋಡಿರನ ನಿಮ್ಗೆ ಅನ್ಸಾಕತ್ತಿರಬೇಕು ಎಷ್ಟು ಸೂಪರ್ ಆಗೈತಿ ಅಂತ. ಏನು ಯಾವ ಹೋಟೆಲ್ ಒಳಗೂ ಕಡಿಮೆ ಆಗಿರಂಗಿಲ್ಲ, ಅಷ್ಟೊಂದು ಟೇಸ್ಟೂ ಆಗಿರ್ತೈತಿ, ನೋಡೋಕ್ಕೂ ಅಷ್ಟು ಚಂದಾಗಿರ್ತೈತಿ. ಅದಕ್ಕೇ ಗ್ರೇವಿ ನಾನು ಅಷ್ಟು ಗ್ರೇವಿ ಹಾಕೇನಿ, ಮತ್ತೇನು ತೀರಾ ಜಾಸ್ತಿ ಮಸಾಲೆಗಳ್ನು ಯೂಸ್ ಮಾಡಿಲ್ಲ, ಮತ್ತೇನು ಮತ್ತು ಗ್ರೇವಿಗೆ ಎಕ್ಸ್ಟ್ರಾ ಮತ್ತೇನು ಯೂಸ್ ಮಾಡಿಲ್ಲ. ಬೇಕಿದ್ರೆ ನೀವು ಗ್ರೇವಿ ಮಾಡ್ಕೊಂಬಂದ ಒಂದಷ್ಟು ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಹುರ್ಕೊಂಡ್ರಿ ಅಂದ್ರೆ ಇನ್ನೂ ಜಾಸ್ತಿ ಎಣ್ಣೆ ಎಣ್ಣೆ ಆಗ್ತೈತಿ, ಚಲೋ ಆಗ್ತೈತಿ. ಮತ್ತು ಎಲ್ಲ ಆದಮೇಲೆ ನಾನು ತುಪ್ಪನ ಹಾಕಿರ್ತೀನಿ ಮ್ಯಾಲೆ. ತುಪ್ಪ ಹಾಕಿದ್ರೆ ಅದು ಫೈನಲ್ ಟಚ್ ಅಂದಂಗೆ ಅದು ಕಂಪ್ಲೀಟಾಗಿ ಟೇಸ್ಟ ಚಲೋ ಆಕೈತಿ. ನೋಡಾಕತ್ತಿರ್ಬೇಕು ನೀವು, ಇದು ಅಳಕನೂ ಆಗಿಲ್ಲ ಗಟ್ಟಿನೂ ಆಗಿಲ್ಲ. ಈ ಹದಕ್ಕೆ ನಾವು ಗ್ರೇವಿನ ಮಾಡ್ಕೋಬೇಕು. ಇದು ರುಮಾಲಿ ರೋಟಿ ಒಳಗೆ, ತಂದೂರಿ ರೋಟಿ ಒಳಗೆ ಮಸ್ತಾಗಿರ್ತೈತಿ.
ಇದಕ್ಕೆ ನಾ ಏನು ಮಾಡೀನಿ ಅಂದ್ರೆ ಸಂಡೇ ಸ್ಪೆಷಲಾಗಿ ಇದನ್ನು ನಾನು ಮಾಡಿದ್ನಿ. ಸ್ವಲ್ಪ ಏನಾದ್ರು ಸ್ಪೆಷಲ್ ಆಗಿರಬೇಕಲ್ಲ ಮಕ್ಕಳಿಗೂ ಅಂತ ಹೋಟೆಲ್ನಾಗ ಹೋಗೋ ಪ್ಲ್ಯಾನ್ ಇತ್ತು ಊಟಕ್ಕೆ. ಯಾಕಂದ್ರೆ ಓಂಕಾರ ಬಂದ ಅವ್ನು ಹೋಟೆಲ್ಗೆ ಹೋಗುನು ಅಂತಿರ್ತಾನೆ. ಅದಕ್ಕೆ ನಾ ಏನು ಮಾಡೀನಿ, ವಿಶುಗ ಒಂದು ಸ್ವಲ್ಪ ಆರಾಮಿಲ್ಲ, ಹೋಟೆಲ್ಗೆ ಮುಂದಿನ ವಾರದ ಹೋಗುನುಪ್ಪ, ಮತ್ತೊಂದು ದಿನ ಹೋಗುನು ಮಧ್ಯದಾಗ. ಇವಾಗ ಏನೈತಿ, ಮನೆ ಒಳಗೆ ನಾನು ಹೋಟೆಲ್ ಸ್ಟೈಲ್ ಒಳಗೆ ಎಲ್ಲ ಅಡ್ಗೆ ಮಾಡ್ತಾನೆ ಅಂಥೇಳಿ ಬಾಸುಮತಿ ಜೀರಾ ರೈಸ್ ಬಿರಿಯಾನಿ ಮಾಡಿ ತಗೊಂಡಿದ್ನಿ. ಆಮೇಲೆ ಪನೀರ್ ಗ್ರೇವಿನೂ ಮಾಡಿದ್ನಿ. ಆಮೇಲೆ ಅದಕ್ಕೆ ಯಾವ ಥರ ಚಪಾತಿ ನಾನು ಬೇಯ್ಸತ್ತಾನೆ ಅಂತ ನೋಡಿರಿ. ಕಂಪ್ಲೀಟಾಗಿ ಇದೆಲ್ಲನೂ ಹೋಟೆಲ್ದ ಟಚ್ಚನ್ನು ಕೊಟ್ಟು ಬಿಡ್ತೈತಿ. ನಾವು ಹೋಟೆಲ್ದಾಗ ಹೋಗಿ ತಿಂದಿದ್ದ ಟೇಸ್ಟನ ಬರ್ತೈತಿ. ಅದಕ್ಕೆ ಒಂದು ರುಮಾಲ್ ರೋಟಿ, ಪನೀರ್ ರೋಟಿ ಇದು ಈ ಥರದ ಸಿಗ್ತೈತಿ. ರೆಡಿ ಇದ್ದಿದ್ದನ್ನು ಹಾಲಿನ ಡೈರಿ ಒಳಗನ ಸಿಗ್ತೈತಿ. ಇದು ಬೇಕ್ರಿ ಒಳಗೂ ಸಿಗ್ಬೋದು ರೆಡಿಮೇಡ್ ಪ್ಯಾಕೆಟ, ನೀವು ನೋಡಿರಲ್ಲ. ಅದನ್ನು ತೊಗೊಂಬಂದ ತುಪ್ಪ ಹಚ್ಚಿಬಿಟ್ಟು ಚಲೋ ತಂಗೆ ಹಿಂದೆ ಮುಂದೆ ಹೊಳಸಿ ನಾವು ಚಲೋ ತಂಗೆ ಬೇಯ್ಸ್ಕೊಂಡ್ಬಿಟ್ರೆ ಆಯಿತು. ಪನೀರ್ ಜೊತೆ ಇದು ಕಂಪ್ಲೀಟಾಗಿ ತಿನ್ನೋಕೆ ಮಸ್ತಾಗಿರ್ತೈತಿ. ಬೇಸು ಮುಂದೆ ಒಂದು ಸ್ವಲ್ಪ ಚಲೋ ತಂಗೆ ಬೇಯಿಸ್ರಿ, ಹೊಳಸಿ ಹೊಳಸಿ ಬೇಯಿಸ್ರಿ. ತುಪ್ಪ ಹಚ್ಚಿಬಿಟ್ಟು ತಿನ್ನಕ್ಕೆ ಕೊಟ್ರಂದ್ರೆ ಸೇಮ್ ಟು ಸೇಮ್ ಅದು ನಾವು ಇಲ್ಲೇ ಮನೆ ಒಳಗೆ ಇದೆಲ್ಲ ಮಾಡೀವಿ ಅಂತ ಅನ್ಸಂಗಿಲ್ಲ. ಇದು ರೆಡಿಮೇಡ್ ರೊಟ್ಟಿ, ಇದು ತಂದು ಅವಾಗವಾಗ ಈ ಥರ ಮಾಡ್ಕೋಬೇಕಾಗ್ತೈತಿ. ಕೆಲವೊಂದು ಸಲ ಹೆಣ್ಮಕ್ಳಿಗೂ ರೆಸ್ಟ್ ಬೇಕಾಗ್ತೈತಿ. ಒಂದು ಪನ್ನೀರ್ ಅಷ್ಟೆಲ್ಲ ರೆಡಿ ಮಾಡಿ ಒಗ್ಗರಣೆ ಹಾಕೋಗುಡ್ದನೆ ನಮ್ಗೆ ಅಷ್ಟೇ ಟೈಮ್ ಎಷ್ಟಾಗಿಬಿಟ್ಟಿರ್ತೈತಿ. ಮನೆಯೊಳಗಿನ ಚಪಾತಿ ಡೈಲಿ ತಿನ್ನೋದು, ರೊಟ್ಟಿ ಚಪಾತಿ ಇದ್ದೇ ಇರ್ತೈತಿ. ಅವಾಗವಾಗ ಈ ಥರ ಸ್ವಲ್ಪ ಬೇರೆದು ದಿನ ಅಲ್ಲ, ಕೆಲವೊಂದು ಸಲ ಈ ಥರ ತಂದು ಮಾಡಿ ತಿನ್ನೋದೇನು ತಪ್ಪಲ್ಲ. ಹೋಟೆಲ್ನಾಗಾದರೂ ಇವನ್ನೇನ ಕೊಟ್ಟಿರ್ತಾರೆ. ಅದಕ್ಕನ ಇದನ್ನು ಅಷ್ಟೇ ಡೇಟ್ ನೋಡಿ ಮಾಡಿ ತೊಗೊಂಬರುತ್ತಾ ಬರ್ರಿ. ನಾವು ಒಂದ್ಸಲ ವಿಶುನ್ ಬರ್ಡೇ ಇದ್ದಾಗ ಇದೇ ಥರನ ಮಾಡಿದ್ದೀವಿ. ಈ ಥರ ಪನ್ನೀರ ನಾವು ಬಂದು ಮಾಡಿದ್ರು ನಮ್ಗೆ ಗೊತ್ತಿರುವರ ಭಾಳ ಬೇಕಾದವರನ್ನ ಅಂತ ಹೇಳ್ಬೋದು. ನಮ್ಮ ಮನೆಯವ್ರಿಗೆ ಪರಿಚಯದವರು ಪನ್ನೀರ್ ಅದು ಸೂಪರ್ ಮಾಡಿದ್ರು ಅವರೆಲ್ಲ ಅಡ್ಗಿನ. ಮತ್ತು ರೊಟ್ಟಿನ ಈ ಥರ ಬೇಯಿಸಿದ್ದೆವು. ಆವಾಗ ವಿಶುನ್ ಬರ್ಡೇಗೆ ಅದೆಲ್ಲ ರೆಡಿ ಮಾಡ್ಕೊ ಹಾಕಿದ್ಮೇಲೆ ಪಟ ಪಟ ಅಂತ ಈ ರೊಟ್ಟಿ ಎಲ್ಲ ಬಿಸಿ ಮಾಡಿ ಕೊಟ್ಟಿದ್ದೆವು. ಅವಾಗ ಎಷ್ಟು ಚಲೋ ಆಗಿತ್ತದ. ಅವಾಗಿಂದ್ರ ನಂಗೆ ಗೊತ್ತಾಯ್ತು. ಅವಾಗಿಂದ್ರ ಅವಾಗವಾಗ ಸಂಡೇ ಅದು ಬಂದಾಗ ಸ್ಪೆಷಲ್ ಏನಾದ್ರು ಪಲ್ಯ, ಕಾಜು ಕರಿ, ಪನ್ನೀರ ಮಾಡಿದಾಗೆಲ್ಲ ಇದನ್ನು ನಾವು ತರಿಸ್ಬಿಟ್ಟು ಮಾಡಿರ್ತನು. ಚಲೋ ಅನಿಸ್ತೈತಿ. ಮತ್ತು ಹೊಟ್ಟೆ ತುಂಬನೂ ತಿಂತಾರೆ. ಮನೆ ಒಳಗನ ಇದನ್ನೆಲ್ಲ ಆದಷ್ಟು ಟ್ರೈ ಮಾಡಿಕೊಟ್ಟಿವಂದ್ರೆ ಆರಾಮ್ ಟಿವಿ ನೋಡ್ಕೊತ ಸಂಡೇನ ಎಂಜಾಯ್ ಮಾಡಿದೀವಿ ನಾವು. ಮತ್ತು ವಿಡಿಯೋಗಳು ಇಷ್ಟ ಆಗಾಕತ್ತಿದ್ದು ಅಂದ್ರೆ, ಯಾರೆಲ್ಲ ಹೊಸ್ದಾಗಿ ವಿಡಿಯೋಗಳನ್ನ ನೋಡಾಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ವಿಡಿಯೋ ಇಷ್ಟ ಆಗಾಕತ್ತಿದ್ದು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಆದಷ್ಟು ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಗೆ ವಿಡಿಯೋಗಳನ್ನ ಮಾಡೋಕೆ ಇನ್ನಷ್ಟು ಮೋಟಿವೇಶನ್ ಸಿಗ್ತೈತಿ, ಜಾಸ್ತಿ ಜಾಸ್ತಿ ವಿಡಿಯೋ ಮಾಡೋಕೆ ಇಂಟ್ರೆಸ್ಟ್ ಸಿಗ್ತೈತಿ. ಮತ್ತು ಯೂಟ್ಯೂಬ್ದಿಂದ ಇನ್ನೊಂದು ನನಗೆ ಗುಡ್ ನ್ಯೂಸ್ ಬಂದೈತಿ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತಾನು ಏನಂತೇಳಿ. ಯೂಟ್ಯೂಬ್ದಿಂದ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ವಿಷಯ ಕೇಳಿಬಿಟ್ಟು. ಅದ್ರ ಕೆಲಸ ಎಲ್ಲ ಮುಗೀತು. ಅದಕ್ಕೆ ಈ ವಿಡಿಯೋದಾಗ ಹೇಳಿಲ್ಲ, ಅದೇನು ಎಂತ ಅಂತ ನಾನು ಮುಂದೆ ಬರುವಂಥ ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತನು.
ಆಯ್ತು ನೋಡಿರಿ, ನಮ್ದು ಅಡ್ಗೆ ಎಲ್ಲ ರೆಡಿ ಆಯಿತು. ರೊಟ್ಟಿ, ಚಪಾತಿ, ಇದು ರುಮಾಲಿ ರೊಟ್ಟಿ ಅಂತೀವಲ್ಲ ಇದು ಆಯಿತು, ಪನ್ನೀರ್ ಆಯಿತು, ಜೀರಾ ರೈಸ್ ಮಾಡಿದ್ದೆ. ಯಾರು ಏನು ಬೇಕೋ ಅದನ್ನ ತಿಂತಾರಂಥೇಳಿ ನಾನು ಇದೇ ರೊಟ್ಟಿ ಆದ್ರೆ ಜಾಸ್ತಿ ತಿನ್ನೋಕೆ ಆಗಂಗಿಲ್ಲ, ಒಂದೇ ರೊಟ್ಟಿಗೆ ಹೊಟ್ಟೆ ತುಂಬಿ ಬಿಡ್ತೈತಿ. ಇದಕ್ಕೆ ಹೊರಗಡೆ ತಂದಿರೋದು, ಅದಕ್ಕೆ ನಾನು ಒಂದೇ ಅಷ್ಟೇ ತಿಂದಿರ್ತೀನಿ. ಭಾಳ ಆದ್ರೆ ಎರಡು ಇಷ್ಟ. 10 ರೊಟ್ಟಿ ಇರ್ತಾವೆ ಇದ್ರಾಗ. 3-4 ಮಂದಿ ಜನ, 2 ಮಕ್ಕಳು, ಗಂಡ ಹೆಂಡ್ತಿ ಆರಾಮಾಗಿ ಈ ಥರ ಪನ್ನೀರ್ ಮಾಡ್ಕೊಂಡು ಇದನ್ನ ಪ್ಯಾಕೆಟ್ ತೊಗೊಂಬಂದ್ರೆ ಸಂಡೇನ ಎಂಜಾಯ್ ಮಾಡ್ಬೋದು. ಹೋಟೆಲ್ ಥರನ ನಮ್ಗೆ ಅನಿಸ್ತೈತಿ, ಹೋಟೆಲ್ನಾಗ ತಂದು ತಿನ್ನತ್ತೀವೇನೋ ಅನಿಸ್ತಿರ್ತೈತಿ. ಒಂದೊಂದು ಸಲ ಬೇಸ್ರದಾಗ ಪಾರ್ಸಲು ತರ್ಸಿರ್ತಾನೆ, ಒಂದೊಂದು ಸಲ ಮೂಡಿದ್ದಾಗ ಈ ಥರ ಎಲ್ಲ ಮಾಡಿ ಎಂಜಾಯ್ ಮಾಡಿರ್ತೀವಿ. ಹಂಗನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you for watching.